ತಂದೆ ಮಾರುತೇಶ್ವರ, ದಿನನಿತ್ಯ ನಿನ್ನ ಪೂಜೆ ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನ ಕೊಟ್ಟೆ ದೇವ, ತಕ್ಕ ಪ್ರತಿಫಲವನ್ನೇ ಕೊಟ್ಟೆ. ನಾನು ಯಾವ ದ್ರೋಹ ಮಾಡಿದ್ದೇನೆಂದು ನನಗೆ ಈ ರೀತಿ ಶಿಕ್ಷೆ ಕೊಟ್ಟೆ ದೇವ. ದುಡ್ಡಿನ ಆಸೆಗಾಗಿ ನನ್ನ ಶೀಲವನ್ನೇ ಸರ್ವನಾಶ ಮಾಡಿದರು ಈ ರಾಕ್ಷಸರು. ಏ ಪುಟ್ಟಗೌರಿ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ದುಡ್ಡಿನ ಆಸೆಗಾಗಿ ಈ ರೀತಿ ಮಾಡ್ತಾ ಇದೆಯಲ್ಲ, ನೋಡ್ತಾ ಇರು, ಹೆಣ್ಣಿನ ಶಾಪ ನಿನಗೆ ತಟ್ಟದೆ ಇರಲಾರದು. ಈ ಗರ್ಭವತಿ ಶಾಪ ನಿನಗೆ ತಟ್ಟೆ ತಟ್ಟುತ್ತದೆ. ದುಡ್ಡು ದುಡ್ಡು ಅಂತ ಸಾಯ್ತಾ ಇದಿಲ್ಲ, ಮುಂದೊಂದು ದಿನ ಅದೇ ದುಡ್ಡಿನಿಂದ ಸರ್ವನಾಶ ಆಗಿ ಹೋಗ್ತೀಯ.
ಏ ನೀಲಾಂಬರಿ, ಈಗ ಯಾರು ಸರ್ವನಾಶ ಆಗ್ತಾರೆ ಅಂತ ನೋಡು.
ಕಣ್ಣ ಮುಚ್ಚಿ ಕಾಡೆ ಗುಡೆ ಆದ ನಮ್ಮ ಬಾಳು, ಯಾರ್ಯಾರ ಹಣೆಲೇನಿದೆ ಬಲ್ಲೋರು ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ಚಿತೆ ಬೆದೆ ಕತೆ ಮುಗಿದಿದೆ. ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ.